ವರ್ಧನ್, ಹಾಯ್.
ಹಾಯ್.
ಒಂದು ಕ್ವಶನ್ ರಾಮಾಯಣದ ಬಗ್ಗೆ ಹೇಳ್ತೀಯಾ?
ಹಾ.
ದಶರಥನಿಗೆ ಎಷ್ಟು ಜನ ಮಕ್ಕಳ?
ನಾಲ್ಕು.
ಯಾರೆಲ್ಲ?
ರಾಮ, ಲಕ್ಷ್ಮಣ, ಶತ್ರುಘ್ನ, ಭರತ.
ರಾಮ ಯಾಕೆ ಕಾಡಿಗೆ ಹೋಗಿದ್ದು?
ಗೊತ್ತಿಲ್ಲ.
ಗೊತ್ತಿಲ್ಲ, ನಿಜ ಗೊತ್ತಿಲ್ಲ. ರಾಮನ ಹೆಂಡತಿ ಹೆಸರೆಂತ?
ಸೀತಾ.
ಸೀತಾಮಾತೆ. ಅವ್ರು ಯಾಕೆ ಕಾಡಿಗೆ ಹೋದದ್ದು?
ರಾಮ ಹೋದ್ನಲ್ಲ ಅದಕ್ಕೆ.
ರಾಮ ಹೋದ್ರೆ ಸೀತೆ ಯಾಕೆ ಕಾಡಿಗೆ ಹೋಗ್ಬೇಕು?
ಒಂದು ಹೆಂಡತಿ ಅಲ್ಲ.
ಓಕೆ. ಲಕ್ಷ್ಮಣ ಯಾಕೆ ಕಾಡಿಗೆ ಹೋದ? ಲಕ್ಷ್ಮಣ ಯಾರು?
ಲಕ್ಷ್ಮಣ ರಾಮನ್ ತಮ್ಮ.
ಅವನ್ ಯಾಕೆ ಕಾಡಿಗೆ ಹೋದ?
ಇವನು ರಾಮ ಹೋದ್ನಲ್ಲ.
ರಾಮ ಹೋದ್ರೆ ತಮ್ಮ ಯಾಕೆ ಹೋಗ್ಬೇಕು? ತಮ್ಮ ಯಾಕೆ ಹೋಗ್ಬೇಕು?
ಅವನ್ ಫ್ರೆಂಡ್ ತಮ್ಮ, ಫುಲ್ ಬೆಸ್ಟ್ ಫ್ರೆಂಡ್, ಬೆಸ್ಟ್ ಫ್ರೆಂಡ್.
ತಮ್ಮನ?
ಹಾ.
ರಾಮ ರಾವಣನ ಯಾಕೆ ಕೊಂದಿದ್ದು?
ಅದು ಅವನ ಸೀತೆನ ಇದು ಕಿಡ್ನಾಪ್ ಮಾಡ್ದ.
ಯಾಕೆ?
ಎಂತ ಗೊತ್ತಾ? ಗೊತ್ತಿಲ್ಲ.
ಓಕೆ. ರಾಮ ಸೀತೆಯನ್ನ ರಾವಣ ಕಿಡ್ನಾಪ್ ಮಾಡುವಾಗ ರಾಮ ಯಾಕೆ ಕಾಪಾಡ್ಲಿಲ್ಲ ಸೀತೆನ?
ಎಂತಕ್ಕಂದ್ರೆ ಅವ್ನು ಪುಷ್ಪಕ ವಿಮಾನದಲ್ಲಿ ಹೋಗ್ತಿದ್ದ.
ಯಾರು?
ರಾವಣ.
ರಾವಣ ಪುಷ್ಪಕ ವಿಮಾನದಲ್ಲಿ ಹೋಗ್ಲಿ, ರಾಮ ಕಾಪಾಡ್ಬೋದಿತ್ತಲ್ಲ. ಈಗ ರಾವಣನ ರಾಮ ಕೊಲ್ತಾನಲ್ಲ, ಅವಾಗ್ಲೇ ಯುದ್ಧ ಮಾಡಿ ಕೊಲ್ಬೋದಿತ್ತಲ್ಲ, ಯಾಕೆ ಕೊಲ್ಲಿಲ್ಲ?
ಅವನ ಗೋಲ್ಡನ್ ಜಿಂಕೆ ನೋಡಕ್ ಹೋಗಿದ್ದಿದ್ದ.
ಗೋಲ್ಡನ್ ಜಿಂಕೆ ಇರುತ್ತಾ?
ಇಲ್ಲ.
ಮತ್ತೆ ಯಾಕೆ ಹಿಡಿಲಿಕ್ಕೆ ಹೋದವನು?
ಅದು ಬೇರೆ ಯಾರು.
ಯಾರು?
ಅದು ಗೊತ್ತಿಲ್ಲ.
ಮಾರೀಚ ಅಂತ ಹೆಸರು ಕೇಳಿದ್ಯಾ?
ಹಾ.
ಅವನು ಗೋಲ್ಡನ್ ಜಿಂಕೆ ವೇಷ ಹಾಕಿದ್ದಲ್ಲ, ಅವನು ಯಾಕೆ ಗೋಲ್ಡನ್ ಜಿಂಕೆ ವೇಷ ಹಾಕಿ ಬರ್ಬೇಕಾಗಿತ್ತು?
ಎಂತಕಂದ್ರೆ ಇವನ್ ರಾಮಂಗೆ ಇವ ಸೀತೆನ ಕಿಡ್ನಾಪ್ ಮಾಡ್ಕೆ ಈತ ರಾವಣಂಗೆ. ಎಂತ ಗೊತ್ತಾ? ಒಂದು ತಂಗಿದು ಮಹಿಷಾಸುರ.
ಮಹಿಷಾಸುರನ?
<laughs> ಅಲ್ಲ, ಯಾರನ್ನ ಮೂಗ್ ಕಟ್ ಮಾಡಿದಲ್ಲ.
ಯಾರು ಹೇಳು? ಯಾರನ್ನ?
ರಾವಣನ್ ತಂಗಿ.
ಅವಳ ಹೆಸರೆಂತ?
ಗೊತ್ತಿಲ್ಲ.
ಶೂರ್ಪನಖಿ ಅಂತ ಕೇಳಿದ್ಯಾ?
ಶೂರ್ಪನಖಿ.
ಶೂರ್ಪನಖಿ ಮೂಗಿನ ಯಾಕೆ ಕಟ್ ಮಾಡಿದ್ ರಾಮ ಮತ್ತೆ ಲಕ್ಷ್ಮಣ?
ಅವಳು ಮದ್ವೆ ಆತೆ ಮದ್ವೆ ಆತೆ ಅಂತ ಚೋರೆ ಮಾಡ್ತಿದ್ದೆ.
ಅವಳ? ಇವನು ರಾವಣ ಸೀತೆಯನ್ನ ಕಿಡ್ನಾಪ್ ಮಾಡಿ ಎಲ್ಲಿ ಕರ್ಕೊಂಡು ಹೋಗ್ತಾನೆ?
ಲಂಕಾ. ಲಂಕಾ.
ಎಲ್ಲುಂಟದು ಇವಾಗ?
ಶ್ರೀಲಂಕಾ.
ಅದು ಎಲ್ಲಿ? ಸಮುದ್ರ ದಾಟಿ ಹೋಗ್ಬೇಕಲ್ವಾ? ರಾಮನಿಗೆ ಹೇಗ್ ಗೊತ್ತಾಯ್ತು ಅಲ್ಲೇ ಇದ್ದಾಳೆ ಸೀತೆ ಅಂತ?
ಹನುಮಂತ ಹೋಗಿ ಕಣ್ಕ ಬಂದ.
ಹೆಂಗ್ ಕಣ್ಕೊ ಬಂದ?
ಹಾರಿ.
ಹನುಮಂತನಿಗೆ ಹಾರ್ಲಿಕ್ಕಾಗತ್ತ ಅಷ್ಟು? ಅದು ಹೇಗೆ?
ದೇವ್ರಲ್ಲ.
ಆಮೇಲೆ ಕಣ್ಕ ಬಂದ್ಮೇಲೆ ಹನುಮಂತ ಕಣ್ಕ ಬರೋ ಬದಲು ಸೀತೆನ್ ಕರ್ಕೊಂಡೇ ಬರ್ಬೋದಿತ್ತಲ್ಲ ಅಲ್ಲಿಂದ.
ಅಷ್ಟೊತ್ತಿಗೆ ಅವಳು ಹೇಳ, ಅವನೇ ಬರ್ಬೇಕು, ಅವನೇ ನಮ್ಗೆ ಇದು ಕರ್ಕೊಂಡು ಹೋಗ್ಬೇಕಂತ ಹೇಳಿ.
ಯಾರ?
ಸೀತೆ.
ಯಾರು ಬರ್ಬೇಕಂತ ಹೇಳಿದ್ಲು?
ರಾಮ.
ರಾಮ ಮತ್ತೆ ಲಕ್ಷ್ಮಣನಿಗೂ ಸಹ ಹಾರ್ಲಿಕ್ಕೆ ಬರ್ತಾ ಇತ್ತ ಸಮುದ್ರದ?
ಇಲ್ಲ.
ಮತ್ತೆ ಅವ್ರು ಹೇಗೆ ಹೋದ್ರ ಆಚೆಗೆ?
ಅದು ರಾಮ ಅಂತ ಹೇಳಿ ಒಂದು ಕಲ್ಲಲ್ಲಿ ಬರ್ದು ಇಟ್ಟಿಟ್ಟಿರಲ್ಲೇ ಇದು ನೀರ್ ಮೇಲೆ, ಅದು ಫ್ಲೋಟ್ ಆಗ್ತಾ ಅದ್ರ ಮೇಲೆ ನಡ್ಕಂತ ಲಂಕಕ್ಕೆ ಹೋದ್ರು.
ಹೌದಾ? ಹೋದ್ಮೇಲೆ ರಾವಣ ಬಿಟ್ಟಿದ್ನಾ?
ರಾವಣ ಬಿಟ್ಟ.
ಬಿಟ್ನಾ ಕರ್ಕೊಂಡೋಗಿ ಅಂತ ಹೇಳಿದ್ನಾ?
ಇಲ್ಲ ಇಲ್ಲ, ಫೈಟಿಂಗ್ ಮಾಡ್ದ.
ಕಡೆಗೆ?
ಕಡೆಗೆ ಅವನಿಗೆ ಬಾಣ ಚುಚ್ಚಿ ಸಾಯಿಸಿ ಬಿಟ್ಟ.
ಓಕೆ. ನಾವ್ ಯಾಕೆ ರಾಮನ್ನ ದೇವರು ಅಂತ ಪೂಜೆ ಮಾಡುದು?
ಎಂತಕಂದ್ರೆ ರಾವಣ ರಾಕ್ಷಸನ ಸಾಯಿಸ್ದಲ್ಲ ಅದಕ್ಕೆ.
ಅಷ್ಟೇ? ಎಲ್ಲ ಒಳ್ಳೆ ಗುಣಗಳಿತ್ತು, ಮತ್ತೆ ಒಳ್ಳೆ ರಾಜ್ಯಭಾರ ಮಾಡಿದ್ರು, ಮತ್ತೆ ನಾರಾಯಣನ ಅವತಾರ ಅಂತ ಪೂಜೆ ಮಾಡುದು. ಶ್ರೀಮನ್ ನಾರಾಯಣ ಅಂದ್ರೇನೆ ಶ್ರೀರಾಮ ಅಂತ ಗೊತ್ತಾಯ್ತಾ? ಮಹಾಭಾರತದ ಬಗ್ಗೆ ಗೊತ್ತಾ?
ಇಲ್ಲಪ್ಪ.
ಸ್ವಲ್ಪನು?
ಚೂರು ಗೊತ್ತು.
ಪಂಚ ಪಾಂಡವರು ಯಾರೆಲ್ಲ?
ಗೊತ್ತಿಲ್ಲ.
ಪಾಂಡವರು ಯಾರು ಗೊತ್ತಿಲ್ವೇನೋ?
ದುರ್ಯೋಧನ.
ದುರ್ಯೋಧನ ಪಾಂಡವನ?
ಅರ್ಜುನ.
ಹಾ.
ಭೀಮ.
ಹಾ.
ಕರ್ಣ.
ಹಾ, ಓಕೆ. ಕರ್ಣ ಬರುದಿಲ್ಲ, ಓಕೆ. ಹಾ. ಅರ್ಜುನ ಭೀಮ ಇಬ್ರೇನಾ?
ಐದ್ ಜನ ಇದ್ರು.
ದೊಡ್ಡವ್ರು ಯಾರು?
ದೊಡ್ಡವರ
ಅವರ ಹೆಸರಲ್ಲೇ ಧರ್ಮ ಉಂಟು. ಅವರ ಹೆಸರಲ್ಲೇ ಧರ್ಮ ಉಂಟು.
ಇದ್ದ ಯಾರ? ಶಕುನಿ.
ಧರ್ಮರಾಯ.
ಹಾ, ಧರ್ಮರಾಯ.
ಅಥವಾ ಯುಧಿಷ್ಠಿರ.
ಯುಧಿಷ್ಠಿರ.
ಆಮೇಲೆ ನಕುಲ ಸಹದೇವ, ಗೊತ್ತಾಯ್ತಾ? ಅವರ ಅಮ್ಮ ಯಾರು?
ಗೊತ್ತಿಲ್ಲ.
ಕರ್ಣನ ಅಮ್ಮ ಯಾರು?
ಕರ್ಣ ನಮ್ಮ
ಕರ್ಣ ಪಾಂಡವನ ಕೌರವನ?
ಕರ್ಣ ಕೌರವ.
ಕೌರವನ?
ಪಾಂಡವ.
ಪಾಂಡವನ?
ಕೌರವ.
ಸರಿ ಹೇಳ, ಪಾಂಡವನ ಕೌರವನ?
ಕೌರವ.
ಯಾಕೆ ಕೌರವ?
ಎಂತಕಂದ್ರೆ ವಿಲನ್ ಸೈಡ್.
ಆ?
ವಿಲನ್ ಸೈಡ್ ಅವನು.
ಕೌರವರ ವಿಲನ?
ಅಲ್ಲ, ಹೀರೋ.
ಮತ್ತೆ?
ಎಂತಕಂದ್ರೆ ಅವ್ರ ಹೀರೋ ಸೈಡ್, ಪಾಂಡವರೆಲ್ಲ
ಪಾಂಡವರ ತಾಯಿ ಕುಂತಿದೇವಿ ಆಯ್ತಾ? ಕುಂತಿದೇವಿ ಒಬ್ಬ ಋಷಿಗೆ ಒಳ್ಳೆ ಸೇವೆ ಮಾಡ್ಲಿಕ್ಕೋಸ್ಕರ ಕುಂತಿದೇವಿಗೆ ಆ ಋಷಿ ವರ ಕೊಡ್ತಾರೆ. ಇಷ್ಟಪಟ್ಟ ರೀತಿಯಲ್ಲಿ ನಿಮ್ಗೆ ಅಂದ್ರೆ ಯಾವ ಯಾವ ಸಾಮರ್ಥ್ಯ ಇರುವಂತಹ ಮಕ್ಕಳು ಬೇಕೋ ಅಂತ ಮಕ್ಕಳು ನಿಂಗೆ ಸಿಗ್ತದೆ ಈ ಒಂದು ಮಂತ್ರ ಹೇಳಿದ್ರೆ ಅಂತ ಹೇಳುದು. ಅವಳು ಮದುವೆ ಆಗಿರುವುದಿಲ್ಲ ಅಷ್ಟೊತ್ತಿಗೆ. ಅವಳೊಂದು ಸೂರ್ಯನನ್ನು ಕುರಿತು ಒಂದು ಮಂತ್ರ ಹೇಳ್ತಾಳೆ, ಅವ್ರು ಹೇಳಿಕೊಟ್ಟು, ಋಷಿ ಹೇಳಿಕೊಟ್ಟು ಮಂತ್ರ. ಆವಾಗ ಹುಟ್ಟು ಮಗುವನೇ ಕರ್ಣ, ಆಯ್ತಾ?
ಕರ್ಣನ?
ಆ ಮಗುನ ಅವಳು ಎಂತ ಮಾಡ್ತಾಳ ಅಂತ ಹೇಳಿದ್ರೆ, ಮದುವೆ ಆಗಿರುದಿಲ್ಲಲ್ಲ, ರಾಜನ ಮಗಳಲ್ಲ, ಊರವರೆಲ್ಲ ಏನೆಲ್ಲ ಕೆಟ್ಟ ಮಾತಾಡ್ತಾರ ಅನ್ಕೊಂಡೊಂದು ತೊಟ್ಲಲ್ಲಿಟ್ಟು ನದಿಯಲ್ಲಿ ಬಿಟ್ಟು ಬಿಡುದು. ಆ ಮಗು ದೂರ ಹೋಗ್ತದೆ. ಇಲ್ಲಾಂದ್ರೆ ಪಾಂಡವರಲ್ಲಿ ಮೊದಲ ಮಗುನೇ ಕರ್ಣ, ಗೊತ್ತಾಯ್ತಲ್ಲ? ಬಟ್ ಅವನು ಯುದ್ಧ ಕಲೀಲಿಕ್ಕೆ ಅಂತ ಬಂದಾಗ ಅವನಿಗೆ ಸಪೋರ್ಟ್ ಮಾಡುದು ಕೌರವರ ರಾಜ, ರಾಜ ಆಗಿರುವುದಿಲ್ಲ, ದುರ್ಯೋಧನ. ಹಾಗಾಗಿ ಅವನು ಸಾಯುವವರೆಗೂ ಸಹ ಕೌರವರಿಗೆ ಸಪೋರ್ಟ್ ಮಾಡ್ತಾನೆ. ಗೊತ್ತಾಯ್ತಾ?